ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಹಬ್ಬಕ್ಕೋಸ್ಕರ ಚಿರೋಟಿ ಮಾಡ್ತಾಯಿದ್ದೇನೆ. ಹಾಗಾಗಿ ನಾನು ಇದು two fifty M L cup, ಈ ಕಪ್ಪಿಂದ ಎರಡು ಕಪ್ಪಷ್ಟು ಆಲ್ ಪರ್ಪಸ್ ಫ್ಲೋರು ಅಂದರೆ ಮೈದಾ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೇನೆ. ಎರಡು ಕಪ್ಪು ಮೈದಾ ಹಿಟ್ಟನ್ನು ಜರಡಿ ಮಾಡಿ ಹಾಕ್ಕೊಳ್ತಾ ಇದ್ದೇನೆ. So two fifty M L ಕಪ್ಪಿಂದ ಎರಡು ಕಪ್ಪಷ್ಟು ಮೈದಾ ಹಿಟ್ಟು ಹಾಕಿ ನಂತರ ಒಂದು ಸಿಕ್ಸ್ಟಿ ಎಮ್ ಎಲ್ ಒಂದು ಕಪ್ ಹಾಕ್ಕೊಂಡಿದ್ದೀನಿ. ಪುನಃ ಇದರಿಂದ ಒಂದು ಅರ್ಧ ಕಪ್ಪಷ್ಟು, ಒಂದೂವರೆ ಕಪ್ಪಷ್ಟು ತುಪ್ಪ ಹಾಕ್ಕೊಳ್ತೇನೆ. ಒಂದೂವರೆ ಕಪ್ಪು ತುಪ್ಪ. ಇದು ಒಂದು ಸ್ವಲ್ಪ ಕೇಸರಿ ದಾಳಗಳು ನೆನೆಸಿಟ್ಕೊಂಡಿದ್ದೀನಿ. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ತೀನಿ. ಗಟ್ಟಿಯಾಗೆ ಕಲಿಸ್ಕೋಬೇಕು. ಈ ಥರ ಇದನ್ನು ಹೀಗೆ ಗಟ್ಟಿಯಾಗಿ ಕಲಿಸ್ಕೋಬೇಕು. ಕಲಿಸ್ಕೊಂಡು ಒಂದು ಐದು ನಿಮಿಷ ಒಂದು ಬಟ್ಟೆ ಹಾಕಿ ಮುಚ್ಚಿ ಇಡಬೇಕು. ಟು ಫಿಫ್ಟಿ ಎಮ್ ಎಲ್ ಕಪ್ಪಲ್ಲಿ ಒಂದು ಕಪ್ಪಷ್ಟು ನಾನು ಮಿಕ್ಸಿ ಮಾಡ್ಕೊಂಡಿದ್ದೆ, ಗ್ರೈಂಡ್ ಮಾಡ್ಕೊಂಡಿದ್ದೇನೆ. ಸೊ ಇದನ್ನು ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೇನೆ. ಏಲಕ್ಕಿ ಪುಡಿ ಸಕ್ಕರೆ ಹಾಕಿ ಮಾಡಿಕೊಂಡು ಅದನ್ನು ಒಂದು ಸ್ವಲ್ಪ ಹಾಕಿ ಹಾಕ್ಕೊಂಡು ಆನಂತರ ಒಂದು ಸ್ವಲ್ಪ ಪಿಸ್ತಾ ಹಾಕ್ಕೊಳ್ತಾ ಇದ್ದೇನೆ. ಇದಕ್ಕೆ ಬೇಕಾಗುತ್ತೆ ಮೇಲ್ಗಡೆ ಹಾಕಲಿಕ್ಕೆ. ಬಾಪ್ರೆ, ಲಟ್ಸ್ಕೋಬೇಕು. ಒಂದು ನಾಲ್ಕು ಈ ಥರ ಉದ್ಕೊಂಡಿದ್ದೀನಿ ನಾನು. ಈ ಥರ ಸೈಜಲ್ಲಿ ಒಂದು ನಾಲ್ಕು ಉದ್ಕೊಂಡಿದ್ದೀನಿ. ಸೊ ಇದನ್ನು ಒಂದ್ರ ಮೇಲೊಂದು ಹಾಕ್ಕೊಳ್ಬೇಕು. ಒಂದು ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡು ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಅದನ್ನು ಹುರಿದು ಹಾಕ್ಕೊಂಡು ಅದ್ರ ಮೇಲೆ ಹಿಂಗೆ ಸ್ಮಿಯರ್ ಮಾಡಬೇಕು, ಚೆನ್ನಾಗಿ ಹಚ್ಕೋಬೇಕು. ಈ ಥರ ಹಚ್ಕೊಂಡು ಅದ್ರ ಮೇಲೆ ಪುನಃ ಇನ್ನೊಂದು ಹಾಳೆ ಹಾಕ್ಕೋಬೇಕು. ಹಾಕ್ಕೊಂಡು ಅದ್ರ ಮೇಲೆ ಸಹಿತ ಇದನ್ನು ಈ ಥರ ಹಾಕ್ಕೋಬೇಕು. ನಂತರ ಪುನಃ ಇನ್ನೊಂದು ಹಾಳೆ ಹಾಕ್ಕೊಂಡು ನಂತರ ಮತ್ತೆ ಹಿಟ್ಟನ್ನು ಹಾಕ್ಕೋಬೇಕು. ಹಿಟ್ಟು ಮತ್ತು ಮೇಲ್ಗಡೆ ಇನ್ನೊಂದು ಹಾಳೆ ಹಾಕ್ಕೋಬೇಕು. ಮತ್ತು ಒಂದು ಲೇಯರು ಹಿಟ್ಟು ಮತ್ತು ತುಪ್ಪವನ್ನು ಸವರ್ಕೋಬೇಕು. ಈ ಥರ ಫೋಲ್ಡ್ ಮಾಡಬೇಕು. ನೀಟಾಗಿ ಈ ಥರ ಫೋಲ್ಡ್ ಮಾಡ್ಕೋಬೇಕು.
ಸ್ವಲ್ಪ ಹೀಗೆ ತುಪ್ಪ ಸವರ್ಕೊಂಡು ಚೆನ್ನಾಗಿ ಫೋಲ್ಡ್ ಮಾಡ್ಕೋಬೇಕು. ಈ ಥರ ಮಾಡ್ಕೋಬೇಕು. ಈ ಥರ ಚಾಕುನಿಂದ ಕಟ್ ಮಾಡ್ಕೋಬೇಕು. ಈ ಥರ ಇದನ್ನು ದುಂಡಗೆ ಈಗ ಈ ಇರೋದನ್ನು ಹೀಗೆ ಪ್ರೆಸ್ ಮಾಡ್ಕೋಬೋದು ಒಂದನ್ನು, ಇನ್ನೊಂದನ್ನು ಈ ಥರ ಹೀಗೆ ಚಪ್ಪಟೆಯಾಗಿ ಪ್ರೆಸ್ ಮಾಡಿ ಈ ಥರ ಒಂದು ಉದ್ದುದ್ದಕ್ಕೆ ಉದ್ಕೋಬೋದು. ಈ ಥರ ಉದ್ದುದ್ದಕ್ಕೆ ಉದ್ಬೋದು. ಒಂದು ಇದು ಉದ್ದಕ್ಕೆ ಉದ್ದಿರೋದು, ಇದು ರೌಂಡಾಗೆ ಮಾಡ್ಕೊಂಡಿರೋದು. ಎರಡು ನಮೂನಿ ಮಾಡ್ಕೋಬೋದು. ಇದು ನಾನು ರೌಂಡಾಗಿ ಮಾಡ್ಕೊಂಡಿದ್ದೀನಿ. ಈ ಥರ ಹಾಕ್ಕೊಳ್ಬೇಕು. ಈಗ ಇದು ಆಗಿದೆ. ಇದನ್ನು ತಕ್ಕೊಂಡು ಬಿಸಿ ಇರುವಾಗೆ ಪುಡಿ ಉದುರಿಸ್ಕೋಬೇಕು. ಇದು ಉದ್ದುದ್ದಾಗಿ ಮಾಡ್ಕೊಂಡಿದ್ದೀನಿ. ಸೊ ನಾವು ಇದರಲ್ಲಿ ಯಾವ ಶೇಪ್ ಬೇಕಂದ್ರೂ ಅದು ಮಾಡ್ಕೋಬೋದು. ಇದು ಒಂದು ಶೇಪ್ ಆಗಿದೆ. ಅದಕ್ಕೆ ಈ ಥರ ಸ ಏಲಕ್ಕಿ ಪುಡಿಯನ್ನು ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಈ ಥರ ಮೇಲ್ಗಡೆ ಹಿಂಗೆ ಉದುರಿಸ್ಕೋಬೇಕು. ನಂತರ ಈ ಥರ ಉಲ್ಟ ಮಾಡಿ ಈ ಕಡೆಯೂ ಸ್ವಲ್ಪ ಉದುರಿಸ್ಕೋಬೇಕು. ನಂತರ ಮೇಲ್ಗಡೆ ಒಂದು ಸ್ವಲ್ಪ ಈ ಥರ ಪಿಸ್ತಾ ಹಾಕ್ಕೋಬೇಕು. ಇದು ಉದ್ದ ಶೇಪ್ ಮಾಡಿರೋದನ್ನು ತಕ್ಕೊಳ್ತಾ ಇದ್ದೀನಿ. ಇದು ಸಹಿತ ಚೆನ್ನಾಗಿ ಬೆಂದಿದೆ. ಈಗ ಇದನ್ನು ತಕ್ಕೊಳ್ತಾ ಇದ್ದೀನಿ. ಸಕ್ಕರೆ ಪುಡಿನ ಉದುರಿಸ್ಕೊಳ್ತಾ ಇದ್ದೀನಿ. ಬಾಳೆಕಾಯಿ ಶೇಪಲ್ಲಿ ಮಾಡಿರ್ತಕ್ಕಂಥ ಒಂದು. ಸೊ ಅದಕ್ಕೂ ಹೀಗೆ ಸ್ವಲ್ಪ ಸಕ್ಕರೆ ಪುಡಿ ಎರಡು ಬದಿಗೂ ಹಾಕ್ಕೊಳ್ಬೇಕು. ಆದ ನಂತರ ಇದನ್ನು ನಾವು ಊಟ ಮಾಡುವಾಗ ಬಾದಾಮಿ ಹಾಲನ್ನು ಮಾಡಿ ಅದರೊಟ್ಟಿಗೆ ತೊಗೊಳ್ಲಿಕ್ಕೆ ಇದು ಟೇಸ್ಟಿಯಾಗಿರುತ್ತೆ. ಈಗ ಚಿರೋಟಿ ರೆಡಿ ಆಗಿದೆ. ಈಗ ನೀವು ಇದೇ ಥರ ಮನೆಯಲ್ಲಿ ಈ ಥರ ನೋಡಿ, ಇದು ಸ್ಮೂತಾಗಿ ಆಗಿದೆ. ಇಲ್ಲಿ ಈ ಥರ ಟೊಳ್ ಟೊಳ್ಳು ಬಂದಿದೆ ನೋಡಿ, ಈ ಥರ ಲೇಯರ್ ಲೇಯರ್ ಬಂದಿದೆ. ಚೆನ್ನಾಗಿ ಸ್ಮೂತ್ ಆಗಿದೆ, ಬಾಯಲ್ಲೂ ಸಹಿತ ಟೇಸ್ಟಿಯಾಗಿದೆ. ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಸೊ ನೀವು ಮನೆಯಲ್ಲಿ ಒಮ್ಮೆ ಹೀಗೆ ಚಿರೋಟಿಯನ್ನು ಮಾಡಿ ಟೇಸ್ಟ್ ಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. Bye bye, thank you.